ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಇಡೀ ರಾಜ್ಯದ ಎಲ್ಲ ಮಹಿಳೆಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಮೇಲೆ. ಅದಕ್ಕೆ ಕಾರಣ ಕೂಡ ಇದೆ, ಆಕ್ರೋಶ ವ್ಯಕ್ತಪಡಿಸಲೇಬೇಕಾಗಿದೆ. ಆಗ ಮಾತ್ರ ದುಡ್ಡು ಸರ್ಕಾರದಿಂದ ಹೊರಬೀಳುತ್ತೆ, ಅಲ್ಲಿವರೆಗೂ ಕೂಡ ದುಡ್ಡು ಬರೋದಿಲ್ಲ ಅಂತ ಮಹಿಳೆಯರಿಗಂತೂ ಗೊತ್ತಾಗ್ಬಿಟ್ಟಿದೆ. ಯಾಕಂದರೆ ಈ ಹಿಂದಿನ ದಿನಗಳಲ್ಲಿ ಕೂಡ, ಹಿಂದಿನ ಕಂತುಗಳಲ್ಲಿ ಕೂಡ ನಿಮಗೆ ಗೊತ್ತಿರಾಗಿರಬಹುದು, ಇದು ಹದಿನಾರನೇ ಕಂತಿನಲ್ಲಿ ಕೂಡ ನಡೆದಿತ್ತು, ಹನ್ನೊಂದನೇ ಕಂತಿನಲ್ಲಿ ನಡೆದಿತ್ತು, ಒಂದು ಏಳು ಎಂಟಾಗಿರಲಿ, ಈ ಎಲ್ಲ ಕಂತುಗಳಲ್ಲಿ ಕೂಡ ಡಿಲೇ ಆಗ್ತಾ ಜಮಾ ಆಗ್ತಾ ಡಿಲೇ ಆಗ್ತಾ ಜಮಾ ಆಗ್ತಾ ಸೊ ಈ ರೀತಿ ನಡೀತಾನೆ ಇದೆ. ಆದರೆ ರಾಜ್ಯ ಸರ್ಕಾರ ಸರಿಯಾದ ಟೈಮನ್ನು ಡೇಟನ್ನು ಫಿಕ್ಸ್ ಮಾಡಿಕೊಂಡು ಆ ಒಂದು ದಿನಾಂಕಕ್ಕೆ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಿಬಿಟ್ರೆ ನಿಮಗೆ ಎಷ್ಟೇ ಹೆಲ್ಪ್ ಆಗಿಬಿಡುತ್ತೆ. ಅದರಿಂದ ನೀವು ಏನಾದರೂ ಯೂಸ್ ಮಾಡ್ಕೊಳ್ಬಹುದು. ಆದರೆ ರಾಜ್ಯ ಸರ್ಕಾರ ಸರಿಯಾದ ಟೈಮ್ಗೆ ಸರಿಯಾದ ಕಂತುಗಳನ್ನು ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಇದೇ ಒಂದು ಕಾರಣಕ್ಕಾಗಿ ಗೃಹಲಕ್ಷ್ಮಿ ನಿಂತೋಯ್ತಾ ಅನ್ನುವಂತಹ ಡೌಟ್ಸ್ಗಳು ಕೂಡ ಬರ್ತಾ ಇದ್ದಾವೆ. ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಸೊ ಇನ್ನು ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಇಂತಹ ಮಹಿಳೆಯರಿಗೆ ಮಾತ್ರ ದುಡ್ಡು ಬರುವಂಥದ್ದು ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತಾ ಇದೆ. ಸೊ ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಇದ್ದರೆ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಹೌದು ಸ್ನೇಹಿತರೆ, ಸೊ ನಿಮಗೆ ಕಿಟ್ ಕೂಡ ವಿತರಣೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಬಿಡ್ತೀನಿ, ಒಂದಿಷ್ಟು ಮಾಹಿತಿಗಳಿದಾವೆ. ಅದರ ಜೊತೆಗೆ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಒಂದು ಸಾವಿರ ದಂಡ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಬನ್ನಿ, ಆಧಾರ್ ಕಾರ್ಡ್ ಇದ್ದರೆ ಯಾಕೆ ದಂಡ ಬೀಳುತ್ತೆ? ಆಧಾರ್ ಕಾರ್ಡ್ ಇದ್ದರೆ ನಾವು ಇಲ್ಲಿ ಭಾರತೀಯರು ಅನ್ನುವಂಥದ್ದು ನಮಗೆ ಆಧಾರ್ ಒಂದು ಗುರುತಿನ ಚೀಟಿ, ಅದರಿಂದ ಏನು ನಮಗೆ ಪ್ರಾಬ್ಲಮ್ಮು ಅಂತ ನೀವು ಕೇಳಬಹುದು. ಅದರ ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ತೀರಾ ಮಾಹಿತಿ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಹೊಸ ಹೊಸ ಮಾಹಿತಿಗಳನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಆರು ಸಾವಿರ ದುಡ್ಡನ್ನು ಸರ್ಕಾರ ಕೊಡಬೇಕಾಗಿದೆ. ಇದರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆರು ಸಾವಿರ ಅಂತ ಬರೀ ಬಾಯಿಲೆ ಹೇಳೋದಲ್ಲ, ಯಾವ ಕಂತುಗಳು ಅನ್ನುವಂಥದ್ದನ್ನು ನಾವು ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೌದು, ರಾಜ್ಯ ಸರ್ಕಾರ ಯಾವುದೇ ಕಂತನ್ನು ಮಿಸ್ ಮಾಡಬಹುದು. ಹಾಗಾಗಿ ಆ ಕಂತುಗಳು ಮಿಸ್ ಆಗಬಾರ್ದಂದ್ರೆ ನಿಮಗೂ ಕೂಡ ಗೊತ್ತಿರಬೇಕು. ಈಗ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣ ಪೆಂಡಿಂಗ್ ಉಳಿದು ಬಿಟ್ಟಿದೆ. ಆರು ಸಾವಿರ ದುಡ್ಡು ಆದರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಹಾಗಾದರೆ ಇಪ್ಪತ್ತ್ಮೂರು ಅಂದರೆ ಯಾವ ಕಂತಿನ ಹಣ, ಯಾವ ತಿಂಗಳ ಹಣ ಅಂತ ನಿಮಗೆ ಕೇಳಬಹುದು. ಆಗಸ್ಟ್ ತಿಂಗಳ ಹಣ. ಹೌದು, ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ. ಇನ್ನು ಇಪ್ಪತ್ನಾಲ್ಕು ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ. ಇನ್ನು ಅಕ್ಟೋಬರ್ ತಿಂಗಳದು ಇಪ್ಪತ್ತೈದನೇ ಕಂತಿನ ಹಣ. ನವೆಂಬರ್ದು ಕೂಡ ನೀವು ಕೇಳಬಹುದು, ಯಾಕಂದರೆ ಇದು ಕೂಡ ಅರ್ಧ ತಿಂಗಳಾಗಿ ಹೋಯಿತು, ಇನ್ನಾದರೂ ಇದರ ಇದ್ರದ್ದು ದುಡ್ಡು ಕೊಡ್ತಾರ ಅಂತ ನೀವು ಕೇಳಬಹುದು. ಸೊ ಈ ನವೆಂಬರ್ ತಿಂಗಳದು ಡಿಸೆಂಬರ್ ತಿಂಗಳಲ್ಲಿ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗ್ತಿರುತ್ತೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ದುಡ್ಡನ್ನು ಜಮಾ ಮಾಡ್ತಾರೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ರು. ಸೊ ಹಾಗಾಗಿ ಅದರ ಪ್ರಕಾರ ನೋಡೋದಾದರೆ ಡಿಸೆಂಬರ್ ತಿಂಗಳ ಹಣವನ್ನು ಜನವರಿನಲ್ಲಿ, ಜನವರಿ ತಿಂಗಳದು ಫೆಬ್ರವರಿನಲ್ಲಿ, ಈ ರೀತಿಯಾಗಿ ಒಂದು ತಿಂಗಳು ದುಡಿಮೆ ಮಾಡಿದಾಗ ಇನ್ನೊಂದು ತಿಂಗಳಲ್ಲಿ ಯಾವ ರೀತಿಯಾಗಿ ವೇತನ ಜಮಾ ಆಗ್ತಿರುತ್ತೆ, ಆ ರೀತಿ ಇಲ್ಲಿ ಕೂಡ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗ್ತಿರತ್ತೆ. ಇನ್ನು ಹಣವನ್ನು ಹೊಂದಾಣಿಕೆ ಮಾಡಲಿ ಸ ಹೊಂದಾಣಿಕೆ ಮಾಡಲಿಕ್ಕೆ ಸಾಕಷ್ಟು ತೊಂದರೆಗಳನ್ನು ಸರ್ಕಾರ ಎದುರಿಸ್ತಾ ಇದೆ. ಇನ್ನು ಆರ್ಥಿಕ ಹೊರೆ ಅದು ಇದು ಅಂತ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾ ಇರುವಂಥದ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಅದರ ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದೇನು ಬೇಡ. ಸೊ ಒಟ್ಟಾರೆಯಾಗಿ ಮೂರು ಕಂತಿನ ಹಣವನ್ನು ಸರ್ಕಾರ ಹಾಕಿ ಕೊಡಬೇಕಾಗಿದೆ. ದೀಪಾವಳಿ ಹಬ್ಬಕ್ಕೆ ಹಾಕಿ ಕೊಡ್ತೇವಂತ ಹೇಳಿದವರು ಇನ್ನೂ ಕೂಡ ದುಡ್ಡನ್ನು ಜಮಾ ಮಾಡ್ತಾ ಇಲ್ಲ ಅಂತ ಮಹಿಳೆಯರ ಆಕ್ರೋಶವನ್ನು ಮುಗಿಲಿಗೆ ಮುಟ್ಟಿದೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ರಿಲೀಸ್ ಮಾಡಿದ್ದಾರೆ ಕೆಲವೊಂದಿಷ್ಟು ಮಹಿಳೆಯರಿಗೆ. ಈಗ ಟ್ರಯಲ್ ಕೂಡ ನಡೆದಿದ್ದು, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಆಲ್ರೆಡಿ ದುಂಬು ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಾವು ಇಲ್ಲಿ ಹಣವನ್ನು ಹೊಂದಾಣಿಕೆ ಮಾಡಿ ದುಡ್ಡನ್ನು ಜಮಾ ಮಾಡಲಿಕ್ಕೆ ಲೇಟ್ ಆಗಬಹುದು, ಆದರೆ ಯಾವ ಕಂತುಗಳನ್ನು ಕೂಡ ನಾವು ಮಿಸ್ ಮಾಡೋದಿಲ್ಲ ಅಂತ ಲಕ್ಷ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಯಾವ ಕಂತುಗಳನ್ನು ಕೂಡ ನಾವು ಜಮಾ ಮಾಡದೇ ಇರೋದಿಲ್ಲ, ಎಲ್ಲ ಕಂತುಗಳನ್ನು ಕೂಡ ನಾವು ಜಮಾ ಮಾಡ್ತೀವಿ. ಸ್ವಲ್ಪ ತಡ ಆದರೂ ಸಹಿತ ನಾವು ಮಿಸ್ ಮಾಡೋದಿಲ್ಲ, ಪ್ರತಿಯೊಂದು ಕಂತನ್ನು ಕೊಡ್ತೇವೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇನ್ನು ಇಂತಹ ಮಹಿಳೆಯರಿಗೆ ಮಾತ್ರ ದುಡ್ಡು ಜಮಾ ಆಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಎಂತಹ ಮಹಿಳೆಯರಿಗೆ, ಒಟ್ಟಾರೆಯಾಗಿ ಎಲಿಜಿಬಿಲಿಟಿಯನ್ನು ಹೊಂದಿರತಕ್ಕಂತಹ ಮಹಿಳೆಯರಿಗೆ ಜಮಾ ಆಗುವಂಥದ್ದು. ಅಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರಬೇಕು. ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗಿದ್ರೂ ಸಹಿತ ನಿಮಗೆ ಗೊತ್ತಾಗ್ತಿರೋದಿಲ್ಲ, ಯಾಕಂದರೆ ಸಾಕಷ್ಟು ಜನರದು ಇ ಎಮ್ ಐ ಇರುತ್ತೆ. ಇಲ್ಲಿ ಎಲ್ಲರೂ ಕೂಡ ದುಡ್ಕೊಂಡು ತಿನ್ನೋರು. ಹಾಗಾಗಿ ಏನಾದರೂ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ, ಅಥವಾ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರಲಿ, ಬೈಕ್ ಆಗಿರಲಿ, ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಟ್ರೆಜರಿ, ಫ್ರಿಜ್ಜು, ಟಿ ವಿ, ಈ ರೀತಿ ಸಾಕಷ್ಟು ವಸ್ತುಗಳನ್ನು ಇ ಎಮ್ ಐ ಮುಖಾಂತರ ಖರೀದಿ ಮಾಡಿರಬಹುದು. ಆ ಒಂದು ವಸ್ತುವಿನ ಬೆಲೆಯನ್ನು ನೀವು ಪ್ರತಿ ತಿಂಗಳು ಇಂತಿಷ್ಟಂತ ಹೇಳ್ಬಿಟ್ಟು ಇ ಎಮ್ ಐನ ಮುಖಾಂತರ ನೀವು ಕಟ್ತಾ ಇರ್ತೀರಿ. ಆದರೆ ಆ ಒಂದು ದುಡ್ಡನ್ನು ಕಟ್ಟಲಿಕ್ಕೆ ಒಂದೊಂದು ಸಾರಿ ದುಡ್ಡು ಇರುತ್ತೆ, ಒಂದೊಂದು ಸಾರಿ ದುಡ್ಡು ಇರೋದಿಲ್ಲ. ಸೊ ಹಾಗಾಗಿ ಗೃಹಲಕ್ಷ್ಮಿ ದುಡ್ಡು ಬ್ಯಾಂಕ್ ಅಕೌಂಟ್ಗೆ ಬಂದಿರುತ್ತೆ, ಅದು ದಿಢೀರನೆ ಕಟ್ಟಾಗಿರುತ್ತೆ, ನಿಮಗೆ ಗೊತ್ತಾಗಿರೋದಿಲ್ಲ. ಸೊ ಆ ರೀತಿ ಆಗಿದ್ದೆ ಆದರೆ ನಿಮ್ಮ ಅಕೌಂಟ್ಗಳನ್ನು ನೀವು ಚೆಕ್ ಮಾಡ್ಕೊಳ್ಬೇಕು, ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಬೇಕು. ಆಗ ಮಾತ್ರ ನಿಮಗೆ ಅಕೌಂಟ್ಗೆ ದುಡ್ಡು ಬಂದಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದು ಕ್ಲಿಯರಿಟಿ ಸಿಕ್ಬಿಡತ್ತೆ. ಇನ್ನು ಇದು ಒಂದು ಕಡೆ ಆದರೆ ಇಂತಹ ಮಹಿಳೆಯರಿಗೆ ಒಟ್ಟಾರೆಯಾಗಿ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ನಾವು ದುಡ್ಡು ಕೊಡುವಂಥದ್ದು ಅಂತ ಹೇಳಿದ್ದಾರೆ. G S T payer, income tax payer, ಅದೇ ರೀತಿಯಾಗಿ ಸರ್ಕಾರಿ ನೌಕರಸ್ಥರನ್ನು ಹೊಂದಿರತಕ್ಕಂತಹ ಕುಟುಂಬಸ್ಥರಿಗೆ ದುಡ್ಡು ಹಾಕೋದಿಲ್ಲ. ಉಳಿದಂಥವರಿಗೆ, ಬಡವರಿಗೆ, ಅತಿ ಬಡವರಿಗೆ, ಅಂದರೆ B P L ration card ಇದ್ದವರಿಗೆ, ಇನ್ನು A P L ration card ಇದ್ದವರಿಗೆ ಮಾತ್ರ ನಾವು ದುಡ್ಡನ್ನು ಹಾಕ್ತೇವೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ವೆರಿಫಿಕೇಷನ್ ಆಗ್ತವೆ, ಯಾರು ಎಲಿಜಿಬಿಲಿಟಿಯನ್ನು ಹೊಂದಿರ್ತೀರಿ ಅವರಿಗೆ ಮಾತ್ರ ದುಡ್ಡು ಹೋಗುವಂಥದ್ದು. ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ ಕಿಟ್ಟ, ಇಂದಿರಾ ಕಿಟ್ ವಿತರಣೆ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ಇದ್ರೆ ತಪ್ಪದೆ ನೋಡಿ ಅಂತ ನಾನು ಹೇಳಿರೋದು. ಇದಕ್ಕೆ ನಿಮ್ಮ ಹತ್ರ B P L, A P L ration card ಇದ್ದರೆ ನಿಮಗೆ ಇನ್ಮೇಲಿಂದ ನ್ಯಾಯಬೆಲೆಯ ಅಂಗಡಿಯ ಮುಖಾಂತರ ನಿಮಗೆ ವಸ್ತುಗಳು ಸಿಗ್ತಾ ಇದೆ. ಸುಮಾರು ಐದು ವಸ್ತುಗಳು ಆ ಕಿಟ್ನಲ್ಲಿ ಇರುವಂಥದ್ದು. ಅಂದರೆ ಸ್ನೇಹಿತರೆ, ಈಗ ಈ ಗ್ಯಾರಂಟಿ ಯೋಜನೆಯಲ್ಲಿ ಅನ್ನಭಾಗ್ಯ ಯೋಜನೆ ಇದೆ. ಅದರಲ್ಲಿ ನಿಮಗೆ ಅಕ್ಕಿಯನ್ನು ಕೊಡ್ತಾ ಇದ್ರು, ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ, ಇನ್ನು ಐದು ಕೆ ಜಿ ರಾಜ್ಯ ಸರ್ಕಾರದಿಂದ. ಸೊ ಆ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ ಬರ್ತಾನೆ ಇರತ್ತೆ. ಇನ್ನು ಅಕ್ಕಿಯ ಬದಲಾಗಿ ರಾಜ್ಯ ಸರ್ಕಾರದಿಂದ ವಸ್ತುಗಳನ್ನು ಕೊಡುವಂತಹ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾದರೆ ಆ ವಸ್ತುಗಳನ್ನು ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಪಡ್ಕೊಳ್ಬೇಕಂದ್ರೆ ಡಾಕ್ಯುಮೆಂಟ್ಸ್ಗಳನ್ನು, ಯಾವುದೇ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ನೇರವಾಗಿ ಹೋಗೋದೇ, ಅಕ್ಕಿಯನ್ನು ಹೇಗೆ ಪಡ್ಕೊಳ್ತೀರಿ ಆ ರೀತಿಯಾಗಿ ಕಿಟ್ಟನ್ನು ತೆಗೆದುಕೊಳ್ಳೋದೇ ಬರೋದೇ, ಈ ರೀತಿ ಮಾಡಬಹುದು. ಸೊ ಹಾಗಾಗಿ ನೀವು ರೇಷನನ್ನು ಪಡ್ಕೊಳ್ತಾ ಇದ್ದರೆ ಇದರ ಜೊತೆಗೆ ಕಿಟ್ ಕೂಡ ತೆಗೆದುಕೊಂಡು ಬರ್ತೀರಾ. ಸೊ ಒಂದೊಂದು ಕಡೆ ಕೊಡದೇ ಇರಬಹುದು, ಯಾಕಂದರೆ ಎಲ್ಲ ಕಡೆನೂ ಕೂಡ ಸರಬರಾಜು ಮಾಡಿರ್ತಾರೋ ಇಲ್ವೋ ಅನ್ನುವಂಥದ್ದು ಬಹುತೇಕ ಡೌಟು. ಯಾಕಂದರೆ ಒಂದೇ ತಿಂಗಳಲ್ಲಿ ಪ್ರತಿಯೊಂದು ರಾಜ್ಯ ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಮೂಲೆ ಮೂಲೆಗಳಲ್ಲಿ ಕೂಡ ಇದನ್ನು ಸರಬರಾಜು ಮಾಡಲಿಕ್ಕೆ ಒಂದೊಂದು ಸಾರಿ ಆಗತ್ತೆ, ಒಂದೊಂದು ಸಾರಿ ಆಗೋದಿಲ್ಲ. ಹಾಗಾಗಿ ನೀವು ಅದನ್ನು ಪಡ್ಕೊಳ್ಳೋದು ಬಿಡೋದು ಆ ಒಂದು ನ್ಯಾಯಬೆಲೆ ಅಂಗಡಿಯವರಿಗೆ ಕೇಳಿಕೊಂಡು ಸರಿಯಾಗಿ ಒಂದು ಚೆಕ್ ಮಾಡಿ ಅದನ್ನು ಪಡ್ಕೊಳ್ಳಿ. ಏನಾದರೂ ಇದ್ರೂ ಸಹಿತ ಕೊಡ್ತಾ ಇಲ್ಲಪ್ಪ ಅಂದರೆ ನೀವು ಸರ್ಕಾರದ ಗಮನಕ್ಕೆ ತರಬಹುದು, ಆಹಾರ ಇಲಾಖೆಯ ಗಮನಕ್ಕೆ ತರಬಹುದು. ಅದು ಹೇಗಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಆಹಾರ ಇಲಾಖೆಗೆ, ಅಂದರೆ ration card helpline number Karnataka ಅಂತ ಸರ್ಚ್ ಮಾಡಿದ್ರೆ ಸಾಕು, ಅಲ್ಲಿ ನಿಮಗೆ ನಂಬರ್ ಕೂಡ ಸಿಗತ್ತೆ. ಆ ನಂಬರ್ಗೆ ನೀವು ಕರೆ ಮಾಡಿ ತಿಳಿಸಬಹುದು. ಈ ರೀತಿ ನಮ್ಮಲ್ಲಿರ್ತಕ್ಕಂತಹ ಅಧಿಕಾರಿಗಳು ಸರಿಯಾಗಿ ಅಕ್ಕಿಯನ್ನು ಕೊಡ್ತಾ ಇಲ್ಲ, ಈ ವಸ್ತುಗಳನ್ನು ಕೊಡ್ತಾ ಇಲ್ಲ ಅಂತ ನೀವು ಕರೆ ಮಾಡಿ ದೂರನ್ನು ನೀಡಬಹುದು. ತದನಂತರ ಅವರು ಅದರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ. ಓಕೆನಾ? ಈ ರೀತಿ ನೀವು ಅಕ್ಕಿಯನ್ನು ಆ ಒಂದು ಕಿಟ್ಟನ್ನು ಪಡ್ಕೊಳ್ಬಹುದು. ಇನ್ನು ಆಧಾರ್ ಕಾರ್ಡ್ ಇದ್ದಿದ್ದ ಆದರೆ ಒಂದು ಸಾವಿರ ದಂಡ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಈಗ ಅನೇಕ ಒಂದು ಫಲಾನುಭವಿಗಳು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಂಡಿರೋದಿಲ್ಲ ಅನೇಕ ವರ್ಷಗಳಿಂದ. ಹೌದು, ಕೆಲವೊಂದಿಷ್ಟು ವರ್ಷಗಳಿಂದ ನೀವು ಏನು ಮಾಡಿರ್ತೀರಿ, ಆಧಾರ್ ಕಾರ್ಡ್ನಲ್ಲಿ ಯಾವುದೇ ರೀತಿ ತಿದ್ದುಪಡಿ ಆಗಿರಲಿ, ಅಪ್ಡೇಟ್ ಆಗಿರಲಿ, ಅಥವಾ ಮೊಬೈಲ್ ನಂಬರು ಅಥವಾ ನಿಮ್ಮ ಥಂಬನ್ನು ಅಪ್ಡೇಟ್ ಮಾಡಿಸ್ಕೊಳ್ಳೋದಾಗಿರಲಿ, ಅಥವಾ ಫೋಟೋವನ್ನು ಅಪ್ಡೇಟ್ ಮಾಡಿಸ್ಕೊಳ್ಳೋದಾಗಿರಲಿ, ಈ ರೀತಿ ಏನೂ ಮಾಡಿರೋದಿಲ್ಲ. ಹಾಗಾಗಿ ಸರ್ಕಾರ ಹೇಳ್ತಾ ಇದೆ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೆ. ಅದನ್ನು ನೀವು ಮಾಡ್ಕೊಳ್ಳಿಲ್ಲ ಅಂದರೆ ಒಂದು ಸಾವಿರ ಅಥವಾ ಎರಡು ಸಾವಿರ ದಂಡವನ್ನು ವಿಧಿಸ್ತೀವಿ, ನೀವು ಹಣ ಕೊಟ್ಟು ಆ ಒಂದು ಅಪ್ಡೇಟನ್ನ ಮಾಡ್ಕೊಳ್ಬೇಕಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು. ಯಾರು ಅಪ್ಡೇಟ್ ಮಾಡ್ಕೊಂಡಿಲ್ಲ, ಅದರಲ್ಲಿ ಹಿರಿಯ ವ್ಯಕ್ತಿಗಳು ಅಪ್ಡೇಟ್ ಮಾಡ್ಕೊಂಡಿರೋದಿಲ್ಲ, ಈ ಕಡೆ ಎಲ್ಲರೂ ಕೂಡ ಅಪ್ಡೇಟ್ ಮಾಡ್ಕೊಂಡಿರ್ತಾರೆ. ಹಿರಿಯ ನಾಗರಿಕರು ಯಾರು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅವರು ಮುಖ್ಯವಾಗಿ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಈ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಲಿಸನ್ ಕಾ ಬಾಯ್ ಬಿಡಿಗ್ರ ಫ್ರೆಂಡ್ಸ್.